Chikkamagaluru ಅರಣ್ಯ ಇಲಾಖೆ ನೋಡ್ತಾ ನೋಡ್ತಾನೆ ಒಂದು ಚಿರತೆಯ ಪ್ರಾಣವನ್ನು ತೆಗೆದ್ಬಿಟ್ರು. ಮೂಡಿಗೆರೆ ತಾಲೂಕು ಬಾಳೂರು ಗ್ರಾಮ, ಅಲ್ಲಿ ರಸ್ತೆ ಪಕ್ಕದಲ್ಲೇ ಆ ಚಿರತೆ ಒಂದು ಉರುಳಿಗೆ ಬಿದ್ದು ನರಳಾಡ್ತಾ ಇತ್ತು. ಅಂದರೆ ಆ ರಸ್ತೆಗೆ ಕಾಣ್ತಾ ಇತ್ತು ಚೆನ್ನಾಗಿ. ಅಲ್ಲಿನ ವಿಲೇಜರ್ಸು ಫಾರೆಸ್ಟ್ ಇಲಾಖೆ ಅವರಿಗೆ ಮಾಹಿತಿ ಕೊಡ್ತಾರೆ. ಮಾಹಿತಿ ಬಂದ ಒಂದು 20 ನಿಮಿಷ ಅರ್ಧ ಗಂಟೆ ನಂತರ ಬರ್ತಾರೆ ಅಲ್ಲಿಗೆ ಸ್ಥಳಕ್ಕೆ. ಅದಾಗಿ ಅವರು ಈ ಡಿಪಾರ್ಟ್ಮೆಂಟಿನ ವೈದ್ಯಾಧಿಕಾರಿಗಳಿಗೆ ಫೋನ್ ಮಾಡಿ 2 ಗಂಟೆ ನಂತರ ವೈದ್ಯಾಧಿಕಾರಿಗಳು ಬರ್ತಾರೆ. ಅಷ್ಟರೊಳಗೆ ಆ ಚಿರತೆ ಆಲ್ಮೋಸ್ಟ್ ಸತ್ತೋಗಿತ್ತು. ಕೊನೆಗೆ ಡಿಕ್ಲೇರ್ ಮಾಡಿದ್ರು ಸತ್ತೋಯ್ತು ಅಂತ ಹೇಳಿ. ಈ ಪ್ರೋಸೆಸ್ಸನ್ನು ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ ಸುಮಾರು. ನೋಡಿ, ಮಾಧ್ಯಮಗಳಿಗೆ ಆ ವಿಡಿಯೋ ಸಿಕ್ಕಿದೆ 7 ಗಂಟೆಗೆ. ಆ ವಿಡಿಯೋದಲ್ಲಿ ನಾವು ನೋಡಿದಾಗ ಆ ಡಾಂಬಾರ್ ರಸ್ತೆ ಕಡಿಮೆ ಒಂದು ಮೇಯ್ನ್ ರೋಡ್ ಥರನೇ ಇದೆ ಅದು. ಜನರು ಆರಾಮಾಗಿ ಓಡಾಡ್ತಾ ಇರುವಂಥದ್ದು, ಕಾರ್ಗಳು ಬೈಕ್ಗಳು ಓಡಾಡ್ತಿರುವಂಥ ಸ್ಥಳ. ರಾತ್ರಿ ಬಿದ್ದಿದೆ ಅಥವಾ ಮುಂಜಾನೆ ಬಿದ್ದಿರಬೇಕು, ಅದು ಬೆಳಗ್ಗೆ 6:30 7 ಗಂಟೆಗಂತೂ ಗೊತ್ತಾಗಿದೆ. ಅದರ ವಿಡಿಯೋ ಕೂಡ ಬಂದಿತ್ತು. ಆ ವಿಡಿಯೋದಲ್ಲಿ ಆ ಚಿರತೆ ಉಸಿರಾಡ್ತಿತ್ತು ಚೆನ್ನಾಗಿ, ಸ್ವಲ್ಪ ಬಿಗಿಯಾಗಿಯೇ ಉಸಿರಾಡ್ತಿತ್ತು. ಸುಮ್ಮನೆ ಅದು ಎಲ್ಲೋ ಸ್ವಲ್ಪ ಡವ ಡವ ಆ ಥರದ್ದೇನೋ ಒಂದು ಸ್ವಲ್ಪ ಅಲ್ಲಲ್ಲಿ ಕಾಲು ಬಡ್ದಾಡ್ಕ ಆ ಥರದ್ದಲ್ಲ, ತುಂಬ ಚೆನ್ನಾಗಿ ಉಸಿರಾಡ್ತಿತ್ತು. ಅದು 7:15ಗೇನೋ DRF ಏನೋ ಸ್ಥಳಕ್ಕೆ ಹೋಗಿದ್ರಂತೆ. ಅದು 7:30 ಅಷ್ಟೊತ್ತಿಗೇನೋ ನೋಡಿ ಅದು ಹೈಯರ್ ಆಫೀಸರ್ಸಿಗೆ ಮಾತಾಡಿ ಅಷ್ಟೊತ್ತಿಗೆ ಇನ್ಫಾರ್ಮ್ ಮಾಡಿದ್ದಾರೆ. ಚಿಕ್ಕಮಗಳೂರು ಟೌನಿಂದ ಅಲ್ಲಿಗೆ ಒಂದು 60 ಕಿಲೋಮೀಟ್ರ್ 55 ಕಿಲೋಮೀಟ್ರ್ ಆಗುತ್ತೆ ಅನ್ನೋದು. ಅಲ್ಲಿ ಅಷ್ಟಕ್ಕೆ ಅವರು ವೈದ್ಯಾಧಿಕಾರಿಗಳು ಹೋಗುವಷ್ಟರೊಳಗೆ ಹೋಯ್ತು. ಈ ಥರ ಪ್ರಾಣಿಗಳನ್ನು ಇವರು ಅಂದರೆ ರ್ಯಾಪಿಡ್ ಆ್ಯಕ್ಷನ್ ಥರ ಇಲ್ಲ. ಈ ಕಡೆ ಮಲೆನಾಡು ಭಾಗದಲ್ಲಿ ಚಿರತೆ ಅದೇನೋ ಟಾಸ್ಕ್ ಫೋರ್ಸ್ ಅದೇನೋ ಅಂತೇಳಿ ಅದು ಮೈಸೂರು ಭಾಗದಲ್ಲಿ ಏನೋ ಒಂದಿದೆ, ಈ ಕಡೆ ಏನೋ ಆ ಥರದ್ದು ನಮಗಿಲ್ಲ. ಮತ್ತು ಕ್ವಿಕ್ಕಾಗಿ ರೆಸ್ಪಾನ್ಸ್ ಮಾಡುವಂತಹ ಒಂದು ರೆಸ್ಕ್ಯೂ ಟೀಮ್ ಇರಬೇಕಿತ್ತು, ಆ ಟೀಮೇ ಇಲ್ಲ. ಚಿಕ್ಕಮಗಳೂರು, Shivamogga ಆ ಥರ ಕೊಡಗು ಭಾಗಗಳು ಹೇಳ್ತಾರೆ, ಹಾಸನ ಈ ಥರ ಮಲೆನಾಡು ಭಾಗಗಳಿಗೆ ಹೇಳ್ತಾರೆ. ಆದರೆ ಇಲ್ಲಿಗೆ ಕೊಟ್ಟಿರುವಂಥ ಫೆಸಿಲಿಟೀಸ್ಗಳು ಮಾತ್ರ ಬಹಳ ಶೋಚನೀಯ ಅಂತ ಅನಿಸುತ್ತೆ. ಅಂದರೆ ಅರಣ್ಯ ಇಲಾಖೆ, ಈಗಿನ ಸಚಿವರು ಅಂತ ಅಲ್ಲ, ಒಟ್ಟು ಅರಣ್ಯ ಇಲಾಖೆ ಇಲ್ಲಿ ಆ ಥರದ್ದು ಅಂದರೆ ಕ್ವಿಕ್ಕಾಗಿ ಹೋಗುವಂಥ ಪ್ರಾಣಿಗಳನ್ನ ರಕ್ಷಣೆ ಮಾಡುವಂಥದ್ದು ಬೇಕಿತ್ತು, ಅದು ಆಗಲಿಲ್ಲ. ಪರ್ಟಿಕ್ಯುಲರಾಗಿ ನನಗೆ ಮಧು ಮುಕ್ತಿಹಳ್ಳಿ ಅಂತ ಹೇಳಿ ಅಲ್ಲಿನ ನಮ್ಮ ಎನ್ವಿರಾನ್ಮೆಂಟಲಿಸ್ಟು ಅವರೆಲ್ಲ ಅಭಿಪ್ರಾಯದಲ್ಲಿ, ಈಗ ಕಾಫಿ ಅಂದರೆ ಹಾರ್ವೆಸ್ಟ್ ಸೀಸನ್ನು ಆಗಿರೋದ್ರಿಂದ ನಾರ್ತ್ ಈಸ್ಟ್ ಕಡೆಯಿಂದ ತುಂಬ ಜನ ಕೂಲಿ ಕಾರ್ಮಿಕರನ್ನ ಕರ್ಕೊಂಬರ್ತಾರೆ. ಈ ಅಸ್ಸಾಮು ಆ ಥರ ಆ ಭಾಗಗಳಿಂದ ಬರ್ತಾರೆ. ಅವರೆಲ್ಲ ಈ ಲೋಕಲೈಟ್ಸ್ಗಳ ಜೊತೆಗೆ ಸೇರಿ ಹಂಟ್ ಮಾಡೋಕ್ಕೆ ಮಾಡ್ತಾರೆ. ಆಮೇಲೆ ಮೊದಲು ಈ ಕಾಡು ಮೃಗಗಳಿಗೆ ಬೇಟೆ ಆಡ್ತಿದ್ರು, ಇನ್ನು ಕಪ್ಪೆನೂ ಬಿಡೋದಿಲ್ಲ, ಅದನ್ನು ತಿಂತಾರೆ ಅಂತ ಹೇಳಿ ಅಲ್ಲಿನ ಅವರು ಹೇಳ್ತಿದ್ರು. ಈ ಉರುಳು ಹಾಕೋದ್ರಲ್ಲಿ ಅವರು ಎಕ್ಸ್ಪರ್ಟ್ ಇರ್ತಾರೆ, ಅಲ್ಲೂ ಕೂಡ ಅವರು ಅದನ್ನೇ ಮಾಡಿರ್ತಾರಲ್ವ. ಹಾಗಾಗಿ ಉರುಳು ಹಾಕುವಂಥ ಏನು ಒಂದು ವರ್ಗ ಇದೆಯಲ್ಲ, ಅದು ಈ ಥರ ನಮ್ಮ ಕೂಲಿ ಕಾರ್ಮಿಕ ಶ್ರಮಿಕ ವರ್ಗವಾಗಿರುತ್ತೆ. ಅವ್ರಿಗೆ ಒಂದು ತಿಳುವಳಿಕೆ ಬೇಕು ಈ ಥರ. ಮತ್ತು ಆ ಜಾಗ ನೋಡಿ, ಅದು ಕರೆಕ್ಟಾಗಿ ಹಾಕಿರೋದಿದೆಯಲ್ಲ, ಅದು ಅನುಭವಸ್ಥರೇ ಹಾಕೋಕೆ ಸಾಧ್ಯ. ಯಾಕಂದರೆ ಅದೊಂದು ಸೌಳು ಅಂತ ಕರಿತೀವಿ. ಈ ತುಂಬ ದಟ್ಟ ಅರಣ್ಯದಲ್ಲಿ ಅಥವಾ ಈ ಥರ ಎಲ್ಲೂ ಓಡಾಡೋಕ್ಕೆ ಜಾಗದೇ ಇರುವಂಥ ಪ್ರದೇಶದಲ್ಲಿ ಒಂದು ಕೋವು ಅಂತ ಕರಿತೀವಿ, ಸೌಳು ಕೋವು ಹತ್ರ. ಅದರಲ್ಲಿ ಮಾತ್ರ ಅವು ಪ್ರಾಣಿಗಳು ಬರ್ತಾ ಇರ್ತವೆ, ಅಲ್ಲಾಸಿ ಮಾತ್ರ ಬರ್ತವೆ. ಅದನ್ನ ನೋಡ್ಕೊಂಡವ್ರು ಮಾತ್ರ ಇದನ್ನು ಹಾಕಿರೋಕೆ ಸಾಧ್ಯ. ಹಾಗಾಗಿ ಅಲ್ಲಿ ಅವ್ರು ಸ್ಥಳೀಯರೇ ಹಾಕಿರ್ಬೋದು ಅಂತ ನನಗನ್ಸುತ್ತೆ. ಜೊತೆಗೆ ಆ ಕಾಫಿ ಪ್ಲಾಂಟೇಶನ್ನ ಓನರ್ ಮೇಲೆ ಕೇಸ್ ಮಾಡಿಲ್ಲ, ಯಾಕಂದ್ರೆ ಅದೇನು ಅಧಿಕೃತ ಇಲ್ಲ ಅಂತ ಅನ್ಸುತ್ತೆ. ಒಟ್ಟಾರೆ ಒಂದು ಚಿರತೆಯನ್ನು, ಉಸಿರಾಡ್ತಿದ್ದಂಥ ಚಿರತೆ ಅದು ಪ್ರಾಣವನ್ನು ಬಿಟ್ಟಿದೆ. ಇಲಾಖೆಯ ಒಂದು ಬೇಜವಾಬ್ದಾರಿತನ ಜೀವವನ್ನು ಕಳೆದುಕೊಂಡಿದೆ. ಈ ಥರ ಘಟನೆಗಳು ನಡೆದಾಗ ಕೂಡ ಆ ಇಲಾಖೆ ಮುಂದೆ ಏನು ಮಾಡಬೇಕು ಅಂತ ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಮತ್ತು ಹೈಯರ್ ಅಥಾರಿಟೀಸ್ ಅವರು ಒಂದು ಪ್ರಾಣ ಚಿರತೆ ಎಷ್ಟು ತುಂಬ ಜಾಸ್ತಿ ಆಗಿದೆ, ಒಂದು ಹೋದರೂ ಹೋಗಲಿ ಅಂಥೇಳಿ ಬಿಡುವಂಥ ಜಾಯಮಾನ ಇನ್ನು ಮುಂದುವರ್ಕೊಂಡು ಹೋದರೆ ಭಾಳ ಕಷ್ಟ ಆಗುತ್ತೆ. ಇದನ್ನು ಮಾಡಿದಾಗ ಇದೆಲ್ಲ ಸ್ಟಡಿ ಮಾಡಿ ಇದನ್ನು ನೆಕ್ಸ್ಟ್ ಆಗದೆ ಇರೋಂಗೆ ಕಂಟ್ರೋಲ್ ಮಾಡಬೇಕು. ಆದರೆ ಪ್ರತಿ ಸಲನೂ ನಾವು ನೋಡ್ತೀವಿ, ಇವತ್ತು ಚಿಕ್ಕಮಗಳೂರಲ್ಲಾದರೆ ನೆಕ್ಸ್ಟು Shivamogga ದಲ್ಲಿ, ನೆಕ್ಸ್ಟು ಹಾಸನ, ಇಲ್ಲ ಆಗ್ತಾನೆ ಇರುತ್ತೆ, ರಿಪೀಟ್ ರಿಪೀಟಾಗಿ ಆಗುತ್ತೆ. ಇವರು ಹುಲಿನೇ ಕೊಂದ್ಬಿಟ್ಟು ಹುಲಿಯನ್ನೇ ಇದು ಟೆರಿಟೋರಿಯಲ್ ಫೈಟು, ಇನ್ಯಾವುದೋ ಫೈಟು ಅದು ಇದು ಅಂತೇಳಿ ಹೇಳ್ಕೊಂಬಿಟ್ಟು ಮುಚ್ಚಾಕುವಂಥ ಅಧಿಕಾರಿಗಳು ಇನ್ನು ಚಿರತೆಗೆ ಅಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಅಂಥೇಳಿ ನಮಗೆ ನಂಬೋಕ್ಕೆ ಅಸಾಧ್ಯ. ಆದರೂ ನಂಬಿಸೋದಕ್ಕೆ ಸಚಿವರು ಚೆನ್ನಾಗಿದ್ದಾರೆ, ಅದನ್ನು ನೋಡೋಣ. ಈ ಥರ ಘಟನೆ ನಡೆದಾಗ ಇನ್ನು ಮತ್ತೆ ಮತ್ತೆ ಯಾವ ಥರ ಇವರು ಆ್ಯಕ್ಟಿವ್ ಆಗ್ತಾರೆ ಅಂಥೇಳಿ. ಮತ್ತೆ ಇದೇ ಭಾಗದಲ್ಲಿ ಮತ್ತೆ ಇದೇ ಥರದ ಘಟನೆಗಳಾಯಿತು ಅಂತಂದರೆ ಅದು ನಾವು ಖಂಡಿತವಾಗಿ ನಿಮ್ಮ ಎದುರಿಗೆ ಅದನ್ನು ತಂದು ತೋರಿಸೇ ತೋರಿಸ್ತೀವಿ. Thank you.